ಪಶ್ಚಿಮ ಘಟ್ಟ ಭಾಗದಲ್ಲಿ ಹುಟ್ಟಿಕೊಳ್ಳುವಂತಹ ಘಟಪ್ರಭಾ ನದಿಗೆ ಈಗ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರುವಂಥದ್ದು. ಏನು Hidakal ಜಲಾಶಯದ ಹಿನ್ನೀರಿನಲ್ಲಿರುವಂತಹ vitthal mandir ಇದೀಗ ಮುಳುಗಿಡಿರುವಂಥದ್ದು. ನಾನೀಗ ಹುಕ್ಕೇರಿ ತಾಲೂಕಿನ ಒಂದು ಹುನ್ನೂರು ಅನ್ನುವಂತಹ ಗ್ರಾಮದ ಹೊರವಲಯದಲ್ಲೇ ಇದ್ದೇನೆ. ಸದ್ಯ ಈಗ ಈ ಒಂದು Hidakal ಜಲಾಶಯದ ಹಿನ್ನೀರು ಯಾವ ರೀತಿ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸ್ಬೋದು. ಅದರ ಜೊತೆಗೆ ಇಲ್ಲಿ ಈ ಒಂದು ಜಲಾಶಯದಲ್ಲಿ ಈಗಾಗಲೇ vitthal mandir ಮುಳುಗಡೆ ಕೂಡ ಆಗಿರುವಂಥದ್ದು. ಸುಮಾರು 148 ಅಡಿಗಳಷ್ಟು ಏನು ಎತ್ತರದಲ್ಲಿದ್ದಂತಹ ದೇವಸ್ಥಾನ ಈಗ ಸಂಪೂರ್ಣವಾಗಿ ಮುಳುಗಡೆಯಾಗಿ ಕೇವಲ ಕಳಶ ಮಾತ್ರ ಇಲ್ಲಿ ಕಂಡು ಬರ್ತಾ ಇರುವಂಥದ್ದನ್ನು ಈಗ ದೃಶ್ಯಾವಳಿಗಳಲ್ಲಿ ನೋಡಬಹುದಾಗಿದೆ. ಕೇವಲ 4 ಅಡಿ ಮಾತ್ರ ಬಾಕಿ ಉಳಿದಿರುವಂಥದ್ದು. ಇವತ್ತು ಒಂದು ದಿನ ಕಳೆದಿದ್ದೆ ಆದರೆ ಇಡೀ ದೇವಸ್ಥಾನ ಕಳಶ ಪೂರ್ತಿಯಾಗಿ ಮುಳುಗುವಂಥದ್ದನ್ನು ಕೂಡ ಸಾಧ್ಯತೆ ಇರುವಂಥದ್ದು. ಸದ್ಯ ಈಗ 21,000 ಕ್ಯೂಸೆಕ್ ನೀರು ಘಟಪ್ರಭಾ ನದಿಗೆ ಒಳಹರಿಯಿರುವಂಥದ್ದು. ಸದ್ಯ ಈಗ Hidakal ಜಲಾಶಯದ ಹಿನ್ನೀರಿನಲ್ಲಿ ಏನು ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸಂಪೂರ್ಣವಾಗಿ ಇಲ್ಲಿ ನೀರು ತುಂಬಿಕೊಂಡಿರುವಂಥದ್ದು. ಕಳೆದ 15 ದಿನಗಳಿಂದ ದೇವಸ್ಥಾನ ಏನು ವಿಠ್ಠಲ ದೇವರು ದರ್ಶನ ಕೊಟ್ಟಿದ್ರು. ಆದರೆ ಈಗ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ತಾ ಇರುವಂಥ ಕಾರಣಕ್ಕಾಗಿ ಇಡೀ ದೇವಸ್ಥಾನ ಜಲಾವೃತಗೊಂಡಿರುವಂಥದ್ದು. ಇಲ್ಲಿ ಹುನ್ನೂರಿನ ಗ್ರಾಮಸ್ಥರಿದ್ದಾರೆ, ಅವ್ರನ್ನ ನಾನು ಮಾತಾಡಿಸ್ತೇನೆ ಯಾವ ರೀತಿಯಾಗಿ ನೀರು ಬರ್ತಾ ಇದೆ ಅನ್ನುವಂಥದ್ದನ್ನ. ಸರ್, ಈಗ ಎಷ್ಟು ದಿನದಿಂದ ದೇವಸ್ಥಾನ ಓಪನ್ ಆಗಿತ್ತು, ಯಾವಾಗ ಜಲಾವೃತ ಆಯ್ತು?
ಸರ್, ಈಗ ದೇವಸ್ಥಾನ ಓಪನ್ ಆದ್ದು ಕೇವಲ ಒಂದು ತಿಂಗಳಾಗಿ ಅಷ್ಟೇ ಓಪನ್ ಆಗಿದೆ. ಈಗ ಒಳಹರಿವು ಹೆಚ್ಚಾಗಿದೆ ಆದ ಕಾರಣ ಡ್ಯಾಮಿನ ಮಟ್ಟ, ನೀರಿನ ಮಟ್ಟ ಹೆಚ್ಚಾಗಿದೆ. ಆದ ಕಾರಣ ದೇವಸ್ಥಾನದ ಎಲ್ಲ ಸಂಪೂರ್ಣವಾಗಿ ಭಾಗ ಎಲ್ಲ ಮುಚ್ಚಿ ಮುಳುಗಡೆ ಆದ ನೀವು ನೋಡ್ತಾ ಇದ್ದ ದೃಶ್ಯಾವಳಿ. ಡ್ಯಾಮಿನ ಪಶ್ಚಿಮ ಘಟ್ಟದಲ್ಲಿ ಮಳೆ ಹೆಚ್ಚಾದ ಕಾರಣ ಒಳಹರಿವು
ಈಗ ಎಷ್ಟು ವರ್ಷದ ದೇವಸ್ಥಾನ ಐತಿ ಇದು?
ಇವು ಒಂದು 97 ವರ್ಷ ಆಯ್ತು ಸರ್. ಅದು Dam ಕಟ್ಟಿ, Dam ಕಟ್ಟಿ 45 ವರ್ಷ, ದೇವಸ್ಥಾನ ನಿರ್ಮಾಣ ಆದ್ದು 97 ವರ್ಷ.
ಹಾಂ, ದೇವಸ್ಥಾನ
ಈಗ ಅದಕ್ಕೂ ಒಂದು 2 ವರ್ಷ ಒಂದು ಶತಮಾನ ಕಳೀತಿದೆ.
ಈಗ ಹೋದ ವರ್ಷನೂ ದೇವ್ರ ದರ್ಶನ ಕೊಟ್ಟಿದ್ರು, ಈ ವರ್ಷನೂ ದರ್ಶನ ಆಯ್ತು.
ದರ್ಶನ ಆಗಿದೆ. ಕೇವಲ ಒಂದು ತಿಂಗಳು ಮಾತ್ರ ದರ್ಶನ ಆಗಿದೆ ಸರ್.
ಹಾಂ ಹಾಂ.
ಆದ ಕಾರಣ ಈಗ ಹೋದೆ ಭಾಳ ಒಂದು ವಾರ ಆಯ್ತು ಸರ್ ಬಂದು ನೀರು ಬಂದೀಗ.
ಈಗ ಯಾವಾಗ ನೀರು ಬಂತ್ರಿ ದೇವಸ್ಥಾನ? ಹಾಂ,
ಒಂದು ವಾರದಲ್ಲಿ ಎಲ್ಲ ಪೂರ್ತಿ ಮುಳುಗಡೆ ಆಗಿದೆ ಸರ್.
ಮುಳುಗಿ. ಹಾಂ, ಇದು ಏನು ಮುಳುಗಡೆ ಆದ ಜಾಗನಾ ಅಥವಾ ಹೆಂಗಿದೆ? ಎಷ್ಟು ಹಳ್ಳಿಗಳು?
ಇದು ಮುಳುಗಡೆ ಆಯ್ತು ಸರ್. ಟೋಟಲ್ ಈಗ 22 ಹಳ್ಳಿ ಮುಳುಗಡೆ ಸರ್ ಅದು.
ಹಾಂ,
ಈಗ ನಮ್ಮೂರು ಅಂತ ಅದರೊಳಗೆ ಗ್ರಾಮ ಒಂದು ಸರ್ ಅದು. ಡ್ಯಾಮಲ್ಲಿ
ಈ ದಿನ ನೀರು ಜಾಸ್ತಿ ಏರಿಕೆ ಆಗತೈತಿ.
ದಿನ ಜಾಸ್ತಿ ಏರಿಕೆ ಆಗ್ತದೆ ಸರ್.
ಸೊ ಇದಿಷ್ಟು ಸದ್ಯ ಈಗ ಇಲ್ಲಿರುವಂತಹ ಗ್ರಾಮಸ್ಥರು ಕೂಡ ಹೇಳ್ತಾ ಇರುವಂಥದ್ದು. ಒಟ್ಟಾರೆ ಈ ಒಂದು ಏನು ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಒಂದೇ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಏರಿಕೆ ಆಗಿರುವಂತಹ ಕಾರಣಕ್ಕಾಗಿ ದೇವಸ್ಥಾನ ಕೂಡ ಈಗ ಜಲಾವೃತಗೊಂಡಿರುವಂಥದ್ದು. ಕಳೆದ ವರ್ಷ ಕೂಡ ವಿಠ್ಠಲ ದೇವರ ದರ್ಶನ ಆಗಿತ್ತು. ಈ ವರ್ಷ ಕೇವಲ ಒಂದು ತಿಂಗಳು ಮಾತ್ರ ದರ್ಶನ ಆಗಿರುವಂಥದ್ದು. ಮಳೆ ಹೆಚ್ಚಿನ ಪ್ರಮಾಣ ಆಗಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಇಡೀ ದೇವಸ್ಥಾನ ಮುಳುಗಡೆ ಆಗಿದೆ ಅನ್ನುವಂಥ ಮಾತನ್ನು ಕೂಡ ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.